ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ 26. ನೀವೇನಾರ ಮುಂಚಿನ 25 ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ 25 ವಿಡಿಯೋ ನೋಡ್ಬಿಟ್ಟು ಭಾಗ 26 ನೋಡಿ, ನಿಮಗೆ ಸ್ಟೋರಿ ಏನಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ. ಫಸ್ಟ್ ಫೋನ್ ಮಾಡಿಲ್ಲ ಆರುಮುಗಿಗೆ ಹೇಳ್ತೀನಿ.
ಹಲೋ, ಹೇಳಮ್ಮ.
ಪಾಪ ಆರುಮುಗ, ನಾನ್ ಕಣೋ dodrangajji.
ಹಾ ಹೇಳಜ್ಜಿ, ಏನಜ್ಜಿ ಸಮಾಚಾರ?
ಲೋ ಪಾಪ ಆರುಮುಗ, ಆ ಮನೆಯಾಳಿ ಮೂದೇವಿ ಯಾವಾಗಲವ ಜೈಲಿಂದ ಆಚೆ ಬಂದ್ಬಿಟ್ಟವಳಲ್ಲ.
ಹಾ ಏನು, ಆ ಮನೆಯಾಳಿ ಆಚೆ ಬಂದವಳ? ಹೌದಾ? ಹ್ಮ್, ಅದೇಂಗ ಆಚೆ ಬಂದ್ಲು? ಓಹೋ, ಸಾಮಾನ್ಯಕ್ಕೆ ಬೇರೆ ಮೇಲೆನ ಆಚೆ ಬಂದ್ಬಿಟ್ಟವಳ ಅಂತ ಕಾಣುತ್ತೆ.
ಏನು, ಬೇಲಿ ಮೇಲೆ ಆಚೆ ಬಂದವಳ? ಓಹೋ, ಸಾಮಾನ್ಯಕ್ಕೆ ಇರ್ಬೇಕಣ್ ಪಾಪ. ನಿಮ್ ನಾಗಾಜ್ನು ಅದೇ ಹೇಳ್ತಾ ಇತ್ತು, ಕಳ್ಳೌಡಿ ಕದ್ದನ ಒಳ ಬಂದ್ಬಿಟ್ಟವಳೆ, ಪೊಲೀಸ್ನವ್ರ ಕಣ್ತಪ್ಸನ ಒಳ ಬಂದವಳೆ ಅಂತವ ಹೇಳ್ತಾ ಇತ್ತು. ನೀನ್ ಹೇಳ್ದಂಗ ಅವಳು ಬೇಲಿ ಮೇಲೆ ನೆಗದು ಆಚೆಗೆ ಬಂದ್ಬಿಟ್ಟವಳೆ, ಬೇಲೆನ ಆರ್ಬಿಟ್ಟು ಆಚೆ ಕದ್ದು ಒಳ ಬಂದ್ಬಿಟ್ಟವಳೆ ಸಾಮಾನ್ಯಕಳು.
ಅಯ್ಯೋ, ಬೇಲಿ ಯಾರಿ ಬಂದಿಲ್ಲ ಕಣಜ್ಜಿ, ಬೇಲಿ ಮೇಲೆನ ಆಚೆ ಬಂದವಳೆ ಅಂತ ಹೇಳ್ದೆ.
ಇರಾಜಿ, ನಿಂಗೆ ಗೊತ್ತಾಗಲ್ಲ, ನಾ ಮಾತಾಡ್ತೀನಿ. ಪಾಪ ಆರ್ಮುಗ, ಹಂಗಾರೆ ಆ ಕಳ್ಳೌಡೆ ಮನೆ ಅಲ್ಲೌಡೆ ಬೇಲ್ ಮೇಲೆ ಹಚ್ಚಕ್ ಬಂದವಳೆ ಅಂತ ಹೇಳ್ತೀಯ? ಅಲ್ಲ, ಹಂಗ ಅಷ್ಟಕ್ಕೂ ಆ ಮನೆ ಅಲ್ಲೌಡಿಗೆ ಯಾರು ಬೇಲ್ ಕೊಟ್ಟವ್ರೆ ಅಂತ ಕಾಣೋಣ. ಮಧ್ಯ ಬುದ್ಧಿ ಎಲ್ಲರಿಗೂ ಗೊತ್ತೈತಿ. ಯಾರು ಕೊಟ್ರು ಅಂತ ಕಾಣೋಣ ಅವಳಿಗೆ ಬೇಲ.
ಅದೇ ಅಪ್ಪ, ನನಗೂ ಗೊತ್ತಾಗ್ತಿಲ್ಲ ಯಾರು ಬೇಲ್ ಕೊಟ್ರು ಅಂತ ಕಾಣೋಣ. ಸಾಮಾನ್ಯಕ್ಕೆ ರಂಗಣ್ಣ ಯಾರನ್ನ ಹಿಡಿದು ಪಡೆದು ಏನಾನ ಮಾಡಿ ಬೇಲ್ ಕೊಡ್ಸೇನಂತ ಕಾಣುತ್ತೆ. ಇರು, ನಾನು ಪೊಲೀಸರಿಗೆ ಒಂದು ಫೋನ್ ಮಾಡ್ತೀನಿ, ಗೊತ್ತಾಗತ್ತೆ ವಿಷಯ ಏನು ಅಂತ ಎಲ್ಲ ತಿಳ್ಕೊಂತೀನಿ.
ಉಕಣ್ ಪಾಪ, ಫಸ್ಟ್ ಆ ಕೆಲಸ ಮಾಡು, ಪೊಲೀಸ್ನವ್ರಿಗೆ ಫೋನ್ ಮಾಡು. ಅದೇಂಗ್ ಆಚೆಕ್ ಬಿಟ್ರಿ? ಒಂದ್ ವರ್ಷ ಜೈಲ್ ಶಿಕ್ಷೆ ಅಂತ ಹೇಳಿದ್ರಲ್ಲ, ಅದಂಗೆ 2 ತಿಂಗಳ ಬಿಟ್ಟು ಕಳ್ಸಿದ್ರಾ? ಏನಾರ ಕದ್ಗಿದ್ದಾರ ಬಂದವಳ ಅಂತ ಎಲ್ಲ ತಿಳ್ಕ. ಏನಾರ ಅಕಸ್ಮಾತ್ ಅವ್ರು ಕದ್ಗಿದ್ ಬಂದವಳಂದ್ರೆ ನಾನೇ ದರ ಎಳ್ಕೊಂಡು ಹೋಗೋದಂದ್ರೆ ದರ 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 ಎಳ್ಕೊಂಡು ಹೋಗ್ಬಿಟ್ಟು ಜೈಲಿಗೆ ಎಸ್ಕೊಂಡ್ಬಿಡ್ತೀನಿ ಅವಳನ್ನ.
ಅಯ್ಯೋ, ಕದ್ದಲೊಡ ಬರಕಾಗ್ತಜಿ? ಅಷ್ಟ್ ದೊಡ್ಡ ಜೈಲಲ್ಲಿ ಅಷ್ಟೊಂದು ಪೊಲೀಸ್ ಠಾಣೆ ಕದ್ದೊಡ ಬರಕಾಗ್ತ? ಆರ್ಮುಗ ಹೇಳ್ತಾರದು ಬೇಲ್ ಮೇಲೆ ಹಚ್ಚಕ್ ಬಂದವಳೆ ಅಂತಂದ್ರೆ ಜಾಮೀನ್ ಮೇಲೆ ಹಚ್ಚಕ್ ಬಂದಿರ್ಬೇಕು, ಯಾರು ಅವಳಿಗೆ ಜಾಮೀನ್ ಕೊಟ್ಟಿರ್ಬೇಕು ಅಂತ ಹೇಳ್ತಾವನೆ.
ಓ, ಜಾಮೀನ್ ಮೇಲ ಹಂಗಂತ ಅನ್ನು. ಮತ್ತೆ ಮತ್ತೆ ನಂಗೆ ಬೇಲಿ ಬೇಲಿ ಅಂದ್ರೆ ನನಗೇನ್ ಗೊತ್ತಾಗುತ್ತೆ?
ಇರಮ್ಮ ಇರಮ್ಮ, ಪೊಲೀಸರೇ ಫೋನ್ ಮಾಡ್ತಾವ್ರೆ, ಹಂಗೆ ಲೈನಲ್ಲಿ ಮಾತಾಡ್ತೀನಿ. ಹಲೋ, ಹೇಳಿ ಸರ್.
ಹಲೋ ಆರುಮುಗ, ಇವತ್ತು ಮಾದೇವಿ ಬೇಲ್ ಮೇಲೆ ರಿಲೀಸ್ ಆದ್ಲು ಕಣಯ್ಯ. ಅದಕ್ಕೆ ಈಗ ಹಾಸ್ಪಿಟ್ಲ್ ಬಿಲ್ ಎಲ್ಲ ಕಟ್ಟಿಸ್ಕೊಂಡಿದ್ದೀನಿ, 1,32,000ನವ. ಹಂಗಾಗಿ ನಿಮ್ಮ ಅಮ್ಮನ್ನ ಕಳಿಸು, ಸ್ಟೇಷನ್ ಹತ್ರ ಕಳಿಸಿ, ನಾನು ಆ ದುಡ್ಡನ್ನ ಕೊಟ್ಟು ಕಳಿಸ್ತೀನಿ. ಬೇಲ್ ಮೇಲೆ ರಿಲೀಸ್ ಆಗಿದ್ದಾಳೆ ಮಾದೇವಿ.
ಹೌದಾ ಸರ್, ಬೇಲ್ ಮೇಲೆ ರಿಲೀಸ್ ಆದ್ಲಾ? ಒಂದ್ ವರ್ಷ ಜೈಲ್ ಶಿಕ್ಷೆ ಅಂತ ಹೇಳಿದ್ರಿ.
ಹ್ಞೂ ಕಣಯ್ಯ, ಒಂದ್ ವರ್ಷನೇ ಜೈಲ್ ಶಿಕ್ಷೆ. ಆದ್ರೆ ಯಾರು ಬೇಲ್ ಕೊಡ್ಲಿಲ್ಲ ಅಂದಿದ್ರೆ ನಾವು ಒಂದ್ ವರ್ಷ ತನಕ ಅವಳನ್ನ ರಿಲೀಸ್ ಮಾಡ್ತಿರ್ಲಿಲ್ಲ, ಜೈಲಲ್ಲೇ ನಾವು ಶಿಕ್ಷೆ ಕೊಡ್ತಿದ್ದು. ಆದ್ರೆ ಈಗ ಅದು ಬೇಲಬಲ್ ಕೇಸ್ಗಳು, ಹಂಗಾಗಿ ಬೇಲ್ ಕೊಟ್ರೆ ನಾವು ಬಿಡ್ಲೇಬೇಕಾಗುತ್ತೆ. ಈಗ ನಾನ್ ಬೇಲಬಲ್ ಕೇಸ್ಗಳಾದ್ರೆ ಬಿಡ್ತಿರ್ಲಿಲ್ಲ ಯಾವುದೇ ಕಾರಣಕ್ಕೂ. ಇವೆಲ್ಲ ಬೇಲಬಲ್ ಕೇಸ್ ಆಗಿರೋದ್ರಿಂದ ಬೇಲ್ ಕೊಟ್ರೆ ಬಿಡ್ಲೇಬೇಕು. ಅದೇ ತರ ಇರೋದು ಕಾನೂನು ಇರೋದು ಅದೇ ತರನೇ. ಹಂಗಾಗಿ ಇವಾಗ ನಿಮ್ಮೂರ ಯಾರೋ ಬಂದು ಬೇಲ್ ಕೊಟ್ಟು ಕರ್ಕೊಂಡು ಹೋದ್ರು, ದುಡ್ಡು ಎಲ್ಲ ಕಟ್ಸ್ಕೊಂಡಿದೀನಿ. ನಿಮ್ಮ ಅಮ್ಮನ್ನ ಕಳಿಸು, ಕೊಟ್ಟು ಕಳಿಸ್ತೀನಿ ದುಡ್ಡು.
ನಮ್ಮೂರರ ಯಾರು ಬೇಲ್ ಕೊಟ್ರು ಅಂತ ಕಣ ಮನೆಯಾಳಿಗೆ.
ಹೌದಾ ಸರ್? ನಮ್ಮೂರರ ಯಾರು ಸರ್? ಅವ್ರ ಹೆಸರೇನು ಸರ್ ಬೇಲ್ ಕೊಟ್ಟರ ಹೆಸರು?
ಅದ್ಯಾರೋ ಗಬ್ಲೇಶ್ ಅಣ್ಣನವ್ರ ಕಣಯ್ಯ, ಅವರೇ ಬೇಲ್ ಕೊಟ್ಟು ಮತ್ತೆ ದುಡ್ಡು ಎಲ್ಲ ಕಟ್ಟಿ ರಿಲೀಸ್ ಮಾಡ್ಕೊಂಡು ಹೋದ್ರು.
ಸರಿ ಸರಿ ಆಯ್ತು ಬಿಡಿ ಸರ್. ಅಲ್ಲ ಸರ್, ಅವಳೇನಾರು ಮತ್ತೆ ಅದೇ ಥರ ಏನಾರು ನಮ್ಮ ಜೊತೆ ಜಗಳಕ್ಕೆ ಬರೋದು ಹೊಡೆದಾಟಕ್ಕೆ ಬರೋದು ಮಾಡಿದ್ರೆ ಏನು ಮಾಡೋದು ಸರ್?
ಮತ್ತೇನ ಥರ ಮಾಡಲ್ಲ ಅವಳು. ಚೆನ್ನಾಗಿ ಬೆಂಡಕ್ ಬ್ರೇಕ್ ಹಾಕಿದೀವಿ, ಚೆನ್ನಾಗಿ ಏರೋಪ್ಲೇನ್ ಎತ್ತಿದೀವಿ, ಬುದ್ಧಿ ಕಲ್ತಿರ್ತಾಳೆ. ಅಕಸ್ಮಾತ್ ಏನಾರು ಮತ್ತೆ ಹಂಗೆ ನಿಮ್ ಜೊತೆ ಏನೋ ಹೊಡೆದಾಟಕ್ಕೆ ಬರೋದು ಇವೆಲ್ಲ ಮಾಡಕ್ ಇದ್ ಮಾಡಿದ್ರೆ ಸ್ಟೇಷನ್ಗೆ ಬಂದು ಮತ್ತೆ ಕಂಪ್ಲೇಂಟ್ ಕೊಡಿ, ಮತ್ತೆ ನಾವು ಅವಳಿಗೆ ಬುದ್ಧಿ ಕಲಿಸ್ತೀವಿ.
ಆಯ್ತು ಸರ್, ನಮ್ಮ ತಾಯಿನ ಕಳಿಸ್ತೀನಿ ದುಡ್ಡು ಇಸ್ಕೊಂಬರಕ್ಕೆ ಸ್ಟೇಷನ್ಗೀಗ, ಕೊಟ್ಟು ಕಳಿಸಿ ಸರ್.
ಸರಿ ಸರಿ ಕಣಯ್ಯ, ಕಳ್ಸು.
ಅಮ್ಮ, ಆಗ ಅಬ್ಲೇಶಣ್ಣರು ಬೇಲ್ ಕೊಟ್ಟವ್ರಂತೆ ಅವಳಿಗೆ.
ಏನು ಆ ಗಬ್ಳೆ ಚಣ್ಣಾರ? ಅಯ್ಯೋ, ಅವ್ರ ಮಂತೆನಾಳಾಗೋಗ ಅವ್ರಿಗೇನು ಅಷ್ಟು ಗೊತ್ತಾಗಲ್ವಾ? ಅವ್ರ ಬಗ್ಗೆ ಗೊತ್ತಿದ್ದು ಗೊತ್ತಿದ್ದು ಬೇಲ್ ಕೊಟ್ಟವ್ರಲ್ಲ. ಆ ವೈನ ಏನಾರ ಮಾಡಿ ಮರಳು ಮಾಡ್ಬಿಟ್ಟವ್ರೆ ಸಾಮಾನ್ಯಕ್ಕೆ. ಇವಳು ಹೇಳ್ ಕಳ್ಸಿದ್ದೇನ ಗಬ್ಳೆ ಚಣ್ಣಾರನ್ನ ಕೇಳು, ಆ ವೈನಾರ ಯಾಮಾರ್ಸ್ಬೋದು ಅಂತ ಹೇಳ್ ಕಳಿಸ್ಬಿಟ್ಟವಳೆ. ಈ ರಂಗಣ್ಣ ಏನೋ ಹೋಗಿ ಏನೋ ಕೇಳ್ಬಿಟ್ಟು ಅದು ಇದು ಅಂತ ಕೈ ಕಾಲು ಹಿಡ್ದನ ಕೇಳಿ ಬೇಲ್ ಕೊಡಿಸ್ಬಿಟ್ಟವ್ನಿ. ಆ
ಸರಿ ಕಣಮ್ಮ, ಏನು ಮಾಡೋಕ್ಕಾಗಲ್ಲ, ಅವೆಲ್ಲ ಬೇಲಬಲ್ ಕೇಸ್ಗಳಂತೆ, ಬೇಲ್ ಕೊಟ್ಟರೆ ರಿಲೀಸ್ ಮಾಡ್ಲೇಬೇಕಂತೆ ಪೊಲೀಸ್ನವರು. ಸರಿ ತಗ, ಏನಾರು ಮತ್ತೇನಾರು ಅವಳು ಜಗಳಕ್ಕೆ ಬರೋದು ಹೊಡೆದಾಟಕ್ಕೆ ಬರೋದು ಮಾಡಿದ್ರೆ ನನಗೊಂದು ಫೋನ್ ಹಾಕ್ರಿ, ನಾ ಮತ್ತೆ ಬಂದ್ಬಿಟ್ಟು ಅವಳಿಗೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಬಿಟ್ಟು ವಾದ ಬುದ್ಧಿ ಕಲಿಸೋಂಗೆ ಮಾಡ್ತೀನಿ. ತಲೆ ಕೆಡ್ಸ್ಕೊಬೇಡ್ರಿ, ನೀವಾಗ ನೀವೇ ಜಗಳಕ್ಕೆ ಹೋಗ್ಬೇಡ್ರಿ. ಅವಳಗೊಳೆ ಬಂದರೆ ಏನಾರು ಇದು ಮಾಡಿ ನಂಗೆ ಒಂದು ಫೋನ್ ಹಾಕ್ರಿ.
ಅಯ್ಯೋ, ನಾವಾಗ ನಾವೇ ಯಾವತ್ತಾನೆ ಜಗಳಕ್ಕೆ ಹೋಗಿದೀವಪ್ಪ. ಆ ನಾವಾಗ ನಾವೇ ಹೋಗಕ್ ಹೋಗ್ತೀವ? ಆ ಕಿತ್ತೋದಳೆ ತಾನೇ ಕಾಲ್ ಕರ್ಕೊಂಡ್ ಜಗಳಕ್ಕೆ ಬರೋದು. ಆ ಪೊಲೀಸ್ನವರು ಬುದ್ಧಿ ಕಲ್ತಿರ್ತಾಳೆ, ಚೆನ್ನಾಗಿ ಎಲ್ಲ ಏರೋಪ್ಲೇನ್ ಹತ್ತಿದೀವಿ, ಚೆನ್ನಾಗಿ ಬೆಂಡ್ ಹತ್ತಿದೀವಿ, ಸರಿಯಾಗಿರ್ತಾಳೆ ಅಂತ ಅಂತಾರೆ. ಆ ಎಲ್ಲಿ ಸರಿಯಾಗಿ ಅವಳೆ ಬಂದ ತಕ್ಷಣ ಜೈಲಿಂದಾನೆ ಕೆಕ್ರಿಷನ್ ಬಂದು ನಮ್ಮ ಹತ್ರ ಹಂಗಿಂಗ್ ಆಡ್ಲಿಲ್ಲ ಅವಳಲ್ಲೇ, ಹಂಗ್ ಮಾಡ್ಬಿಡ್ತೀನಿ ಹಿಂಗ್ ಮಾಡ್ಬಿಡ್ತೀನಿ ಹಂಗೆ ಹಿಂಗೆ ಅಂತ ಕುಣಿದ್ಬಿಟ್ಲು. ಹಂಗೆ ಹಂಗಿಂಗ್ ಆಡ್ಲಿಲ್ಲ ಅವಳು, ರಾಕ್ಷಸ ಆಡ್ದಂಗೆ ಆಗ್ಬಿಟ್ಲು. ಅವಳೆಲ್ಲ ಸರಿ ಆಗ್ತಾಳೆ, ಉಟ್ಕೊಂಡ ಸುಟ್ರು ಹೋಗಲ್ಲ ನಂಗೆ. ಅವಳ ಬುದ್ಧಿ ಅವಳು ಬಿಡಲ್ಲ, ಅವಳ ಚಾಳಿ ಅವಳು ಬಿಡಲ್ಲ.
ಸರಿ ಸರಿ, ಅವಳು ಏನಾರು ಜಾಸ್ತಿ ಆಡಿದ್ರೆ ನಂಗೆ ಫೋನ್ ಮಾಡೋರಂತೆ, ನನ್ನ ಕೆಲ್ಸಗಳಿದ್ದಾವೆ. ನೀನು ಮತ್ತೆ dodrangajji ಇಬ್ಬರು ಹೋಗ್ಬಿಟ್ಟು ಹುಷಾರಾಗಿ ಹೋಗ್ಬಿಟ್ಟು ದುಡ್ಡು ಇಸ್ಕೊಂಬಂದ್ಬಿಡ್ರಿ ಸ್ಟೇಷನ್ಗೆ ಹೋಗಿ, ಸರಿನಾ? ನಾನು ಮಾಡ್ತೀನಿ, ಕೆಲಸ ಇದ್ದಾವೆ.
ಸರಿ ಕಣಪ್ಪ, ಆಯ್ತು.
ಬಂದ್ರು ಗೊತ್ತಾ ತಗೊಳಜ್ಜಿ, ಮತ್ತೆ ಅದೇ ತರ ಏನಾರು ಮತ್ತೆ ಗಾಂಚಲಿ ಮಾಡಿದ್ರೆ, ಮತ್ತೆ ಜಗಳಕ್ಕೆ ಬಂದ್ರೆ ಹೊಡೆದಾಟಕ್ಕೆ ಬಂದ್ಬಿಟ್ರೆ ಫೋನ್ ಮಾಡಿದ್ರೆ ತಗ ಪೊಲೀಸರ ಬಂದು ಒದ್ದು ಎಳ್ಕೊಂಡು ಹೋಗ್ತಾರೆ. ನಡಿ ಈಗ ಸ್ಟೇಷನ್ ತಕೊಂಡ್ಬಿಟ್ಟು ನಾನು ನಿನ್ನುವ ದುಡ್ಡು ಇಸ್ಕೊಬರ ನಡಿ.
ಅಯ್ಯೋ, ಅವಳ ಅಬ್ಬರ ಅಡ್ಗ ಹೆಂಗ 2 ತಿಂಗಳಿಂದಲ್ವಾ ನಮ್ಮನೆ ಬೀದಿ ತಣ್ಣಗಿತ್ತು ಕಣಪ್ಪ, ಸದ್ದಿಲ್ದಂಗಿತ್ತು, ಹೆಂಗ ನೆಮ್ಮದಿಯಾಗಿದ್ದು ನಮ್ಮನೆ ಬೀದಿ, ನಮ್ಮನೆ ಬೀದಿ ಇರೋ ನಾವೆಲ್ಲವ. ಇವಳು ನೆಗದ್ ಬಿದ್ದೋಗ ಇನ್ನೊಂದ್ 2 ವರ್ಷ ಜೈಲಲ್ಲಿ ಇರ್ತಾಳೆ, ಆರಾಮಾಗಿರೋಣ ಅಂದ್ರೆ ಅವಳು ಸೊಲ್ಲ ಅಡ್ಗ ಬಂದೇ ಬಿಟ್ಟಲ್ಲ 2 ತಿಂಗಳಿಗೆ. ಇನ್ನು ಮುಗೀತು ಅವಳ ಕತೆ. ದಿನ ವಟ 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 ಕಯ ಕಯ ಅಂತಿರ್ತಾಳೆ ಇನ್ನು ಅವಳ ನೆಗದ್ ಬಿದ್ದೋಗ.
ಕಾಯ ಕಾಯ ಅಂತ ತಗ ನಮ್ಗೇನು ನಾಯಿ ಬೊಗಳ್ದಂಗ್ ಬೊಗಳಿ ಕೇಳಿ, ನಮ್ ತಂಟೆಗೇನಾರ ಬರ್ಲಿ, ನಮ್ಗೇನು ಒಡಗಿರಿಯಾಕ್ ಬರ್ಲಿ ಮಾಡ್ತೀನಿ. ಏನಿಲ್ಲ, ಮೂಲ್ಗ್ ಹಾಕ್ಕೊಂಬಿಟ್ರೆ ಎಲ್ಲಾರವ ಮೂಲ್ಗ್ ಹಾಕ್ಕೊಂಬಿಟ್ಟು ಚೆನ್ನ ನವಣೆ ಕಾಳು ಹೆಚ್ಚಿಬಿಟ್ರೆ, ಎತ್ಬಿಟ್ಟು ಪೊಲೀಸರಿಗೆ ಇಟ್ಕೊಟ್ಬಿಟ್ರೆ ಅವಳೇ ಬುದ್ಧಿ ಕಲಿತಾಳೆ. ಸರಿ ನಡೆಯವ, ನಾವ್ ಸ್ಟೇಷನ್ ಹತ್ರ ದುಡ್ಡು ಇಸ್ಕೊಂಬರಂಬ ಫಸ್ಟು.
ನಾನು ಬರ್ಬೇಕಣವ.
ಏನವ ಬಿಡಜ್ಜ, ನಾನೇ ಇಬ್ರು ಹೋಗಿ ಇಸ್ಕೊಂಬರ್ತೀನಿ ತಗ.
ಸರಿ ಸರಿ, ಹೋಗಿ ಹುಷಾರಾಗಿ ಜೋಪಾನ ಹೋಗಿ ಇಸ್ಕೊಂಬರ್ರಿ.
ಹಲೋ.
ಹಲೋ ಮಾದೇವಿ, ನಾನು ಕಣವ ನಿಮ್ಮ ಅಣ್ಣ ರಾಕೇಶ.
ಏನಣ್ಣಯ್ಯ, ಎಲ್ಲಿದ್ಯಾ?
ನಾನಿವಾಗ ನಿಮ್ಮೂರಿಗೆ ಬರೋಣಂತವ ಬಸ್ಸಲ್ಲಿ ಬರ್ತಾ ಇದೀನಿ ಕಣವ.
ಹೌದಣ್ಣಯ್ಯ, ಬಾ ಬಾ, ನನಗಂತೂ ಬಹಳ ಖುಷಿ ಆಯ್ತು. ಜೈಲಿಂದ ಯಾವತ್ತು ರಿಲೀಸ್ ಆದೆ?
ಜೈಲಿಂದ ಮೊನ್ನೆನೇ ರಿಲೀಸ್ ಆದೆ ಕಣವ. ಮೊನ್ನೆನೇ ರಿಲೀಸ್ ಆಗಿ ಊರಿಗೆಲ್ಲ ಹೋಗಿ ಅಪ್ಪ ಅಮ್ಮನೆಲ್ಲ ಮಾತಾಡ್ಸ್ಕೊಂಡು ಎಲ್ಲ ಮಾತಾಡ್ಸ್ಕೊಂಡು ಅದಕ್ಕೆಲ್ಲ 2 ದಿನ ಇದ್ದೆ. ಈಗ ಇಲ್ಲಿಗೆ ಬರ್ತಾ ಇದ್ದೀನಿ.
ಸರಿ ಕಣಯ್ಯ, ಬಾ ಬಾ. ಮನೆ ಆ ಮನೆ ಎಲ್ಲ ಮನೆ ಅಲ್ಲಿಗೋದ್ಗಿದ್ಯಾ? ಈಗ ಬಾಡಿಗೆ ಮನೆ ಇರೋದು. ಇಲ್ಲಿ ಊರೊಳಗೆ ದೇವಸ್ಥಾನ ಐತಲ್ಲ, ಆ ದೇವಸ್ಥಾನದಿಂದ ಎಡಗಡೆನೆ ಬಂದ್ರೆ ನಾಲ್ಕನೇ ಮನೆ, ಮಣ್ಣಿನ ಮನೆ, ಹೊರಗಡೆ ಪ್ಲಾಸ್ಟಿಕ್ ಮಾಡಿಲ್ಲ ಅದೇ ಮನೆ. ಅವ್ನು ಹಳೆ ಮನೆ ತಕ್ಕೋದ್ಗಿದ್ಯಾ, ಆ ಮನೆ ಅದೇ ಮಾರಿವಲ್ಲ, ಅದನ್ನು ನುಂಗಿ ನೀರ್ ಕುಡ್ದಿದೀವಿ, ಆ ಮನೆ ಇಲ್ಲ. ಈಗ ಬಾಡಿಗೆ ಮನೆ ಇದೆ, ಅಲ್ಲಿಗೆ ಬಾ.
ಹೌದಾ, ಬಾಡಿಗೆ ಮೇಲೆ ಇದ್ದೀರಾ? ದೇವಸ್ಥಾನದಿಂದ ನಾಲ್ಕನೇ ಮನೆನಾ? ಸರಿ ಸರಿ ತಗ ಬರ್ತೀನಿ.
ಹೆಂಗ ನಮ್ಮ ಅಣ್ಣ ಬರ್ತಾವನೆ, ನನ್ನ ಜೊತೆಗೆ ಹೆಂಗ ನಮ್ಮ ಅಣ್ಣ ಸಿಕ್ತಾ. ಇನ್ಮೇಲೆ ನೋಡ್ತಾ ಇರ ಹಂಗೆ ಈ ದಡ್ರಿನವ ಮತ್ತೆ ಗೌರಿ ಫ್ಯಾಮಿಲಿನ ಎಲ್ಲಾರ್ನವ ಹೆಂಗ್ ಆಟ ಆಡಿಸ್ತೀನಿ ಅಂತವ.
ಯಾವ ಮನೆ? ಇದೇ ಮನೆ ಇರ್ಬೋದಾ? ಓ ಓ ಇದೇ, ನಮ್ಮ ಬಾವ ಅಲ್ಲೇ ನಿಂತವ್ರೆ. ಇವನೇ ಅವನಪ್ಪ ಹಿಂಗಿದಾನೆ, ದೊಡ್ಡ ಕಳ್ಳನ ಮಗ ಇದ್ದಂಗಿದ್ದಾನೆ. ಇದ್ಯಾಕೆ ನಮ್ಮನೆ ಕಡೆಗೆ ಬರ್ತಾವನಲ್ಲ? ಇವನೇ ಅವನು ಬಾವಾ? ಆ ಬಾವನ? ಇವನೇ ಅವನಪ್ಪ, ನನ್ನ ಬಾವ ಅಂತ ಕರೆತವನೆ. ನೋಡಕಡೆ ದೊಡ್ಡ ಕಳ್ಳನ ಮಗ ಇದ್ದಾಗಿದ್ದಾನೆ, ಒಳ್ಳೆ ಗೊಗ್ಗ ಇದ್ದಂಗಿದ್ದಾನೆ. ನನ್ನೇ ಬಾವ ಅಂತವನಲ್ಲಪ್ಪ. ಬಾವ, ನಾನು ಯಾರು ಅಂತ ಗೊತ್ತಿರ್ಲಿಲ್ವಾ? ಅಯ್ಯೋ ನಾನ್ ಕಣ್ ಬಾವ, ನಿನ್ ಬಾಮ ಇದ್ದ ರಾಂಗ್ ರಾಕೇಶ. ಆ ನೀನೇನ್ಲ ಇದೇನ್ಲ ನಿನ್ ವೇಷ? ಅಯ್ಯೋ ಅಯ್ಯೋ, ನಿನ್ ಮಕ್ ಬೆಂಕಿ ಇಕ್ಕ, ಇದೇನ ಇದು ಹಿಂಗ್ ಬಿಟ್ಕೊಂಡಿದ್ದೀರ ಗಡ್ಡವೋ? ಆ ಬೋಳ್ಸಕ್ಕಾಗ್ತಿರ್ಲ್ವಲ್ಲ, ನೀನ್ ನೋಡಕ್ಕಾಗತ್ತ ಕಣ್ಣಿಂದವ? ಆ ಒಳ್ಳೆ ಕೆಪ್ರ ಕೆಪ್ರ ಕಣ್ಣಂಗ್ ಕಾಣ್ತಾವನೆ. ಅಯ್ಯೋ ಬಿಡು ಬಾವ, ಇರ್ಲಿ, ಬೋಳಸ್ಕೊಳಕ್ ಪುರ್ಸತ್ತೆ ಸಿಗ್ತಾ ಇಲ್ಲ. ಮೊನ್ನೆ ತಾನೇ ಜೈಲಿಂದ ರಿಲೀಸ್ ಆಗಿ ಬಂದ, ಆಮೇಲೆ ಹೋಗ್ಬಿಟ್ಟು ಊರಲ್ಲಿ ಅಪ್ಪ ಅಮ್ಮನೆಲ್ಲ ಮಾತಾಡ್ಸ್ಕೊಂಡು ಅಲ್ಲೊಂದೆರಡು ದಿನ ಇದ್ನ. ಈಗ ತಂಗಿ ಅವ್ರು ಮಾತಾಡ್ಸ್ಕೊಳೋಣ ಅಂತ ಇಲ್ಲಿಗೆ ಬಂದು ಇಲ್ಲೊಂದೆರಡು ದಿನ ಇದ್ಬಿಟ್ಟು ಮಾತಾಡ್ಸ್ಕೊಳೋಣ ಅಂತ ಬಂದೆ. ಆ ಹೇಳ್ ಕೇಳೋದ್ ನೋಡು, ಹಂಗೆ ನಾಚಿಕೆ ಮಾರ ಮರ್ಯಾದಿಲ್ದಾನು ಏನೋ ದೊಡ್ಡ ಸಾಧನೆ ಮಾಡ್ಕೊಳೋದು ಎಲ್ಲಿಂದನೋ ಬಂದು ನಂಗೆ ಮೊನ್ನೆ ತಾನೇ ಜೈಲಿಂದ ಬಂದ ಅಂತ ಹೇಳ್ತಾನೆ. ಥೂ ನಿನ್ ಮಕ್ ಬೆಂಕಿ ಇಕ್ಕ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಏನು ಏನ್ರಲ್ಲ. ಇಬ್ರು ಅಕ್ಕ ತಂಗಿನೂ ಅಕ್ಕ ತಮ್ಮನು ಮಾತ್ರವ ಸರಿಯಾಗಿದ್ರ ಬಿಡು. ಆ ದೇವ್ರಿಬ್ರು ಹೊಂದಿಸ್ಬಿಟ್ಟವ್ನಿ.